ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಈ ದಿನ ನೀವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಜಯವನ್ನು ಸಾಧಿಸಬೇಕಾದರೆ, ಹಣ ಬರುವಂತಹ ಮಾರ್ಗ ಹೆಚ್ಚಿಸಿಕೊಳ್ಳಲು, ವ್ಯಾಪಾರ ಕ್ಷೇತ್ರದಲ್ಲಿ ಜನಾಕರ್ಷಣೆಯಾಗಲು ಒಂದು ಯಂತ್ರವನ್ನು ನೀವು ಕೊರಳಲ್ಲಿ ಈ ಯಂತ್ರವನ್ನು ಧರಿಸೋದ್ರಿಂದ ಧನಾಕರ್ಷಣೆಯಾಗಿ ಆರ್ಥಿಕ ಸಮಸ್ಯೆಗಳಿಂದ ಹೊರಬರ್ತೀರಿ. ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಹಣ. ಬಹಳಷ್ಟು ಜನ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆರ್ಥಿಕವಾಗಿ ಏಳಿಗೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇರೋದು. ಹಾಗೆ ಕೆಲವೊಂದು ಕಾರ್ಯಗಳು ನಾವು ಅಂದುಕೊಂಡಂತಹ ಸಮಯಕ್ಕೆ ಸರಿಯಾಗಿ ಅವು ಪೂರ್ಣವಾಗ್ತಾ ಇರೋದಿಲ್ಲ. ಈ ರೀತಿ ಸಮಸ್ಯೆಗಳಿಗೆ ಅದ್ಭುತವಾದಂಥ ಒಂದು ಪರಿಹಾರವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನ ಮಾಡಿ. ಈ ಒಂದು ಉಪಾಯವನ್ನು ಮಂಗಳವಾರ ಅಥವಾ ಶುಕ್ರವಾರ ದಿನ ಪ್ರಯತ್ನ ಮಾಡಬೇಕಾಗಿರ್ತದೆ. ಅಂದರೆ ಈ ಯಂತ್ರ ರಚನೆ ಮಾಡ್ತಕ್ಕಂತಹ ದಿನ ಮಂಗಳವಾರ ಅಥವಾ ಶುಕ್ರವಾರದಿಂದ ಕೂಡಿರಬೇಕು. ಯಾವುದೇ ಸಮಯದಲ್ಲಾದರೂ ಸರಿ ಈ ಯಂತ್ರವನ್ನು ರಚನೆ ಮಾಡಬಹುದು, ಮಂಗಳವಾರ ಮತ್ತು ಶುಕ್ರವಾರ ದಿನ. ಈ ಒಂದು ಯಂತ್ರವನ್ನು ಧರಿಸೋದ್ರಿಂದ ಜನಾಕರ್ಷಣೆಯಾಗ್ತದೆ, ಕುಬೇರನ ಅನುಗ್ರಹ, ಲಕ್ಷ್ಮೀ ಪ್ರಾಪ್ತಿಯಾಗ್ತದೆ. ಯಾವುದೇ ರೀತಿಯ ಸಂಶಯ ಪಡದೆ ಪರಿಪೂರ್ಣವಾದಂತಹ ನಂಬಿಕೆಯಿಂದ ಈ ಯಂತ್ರ ಧಾರಣೆ ಮಾಡಿ ನಿಮ್ಮ ಜೀವನದಲ್ಲಾಗ್ತಕ್ಕಂತಹ ಬದಲಾವಣೆಯನ್ನು ಸ್ವತಃ ನೀವೇ ಕಾಣಬಹುದು. ಬಹಳಷ್ಟು ಜನ ಇದರಿಂದ ಲಾಭವನ್ನು ಪಡೆದಿದ್ದಾರೆ. ಈ ದಿನ ನಾನು ನಿಮಗೆ ತೋರಿಸ್ಲಿಕ್ಕೆ ಕೊಟ್ಟಿರ್ತಕ್ಕಂತಹ ಈ ಯಂತ್ರ ನನ್ನ ಬಳಿ ಬರ್ತಕ್ಕಂತಹ ಅನೇಕ ನನ್ನ ಕ್ಲೈಂಟ್ಸ್ ಏನಿದ್ದಾರೆ, ಇವರಿಗೆ ನಾನು ಆರ್ಥಿಕ ಸಮಸ್ಯೆಗಳಿಗೆ, ಹಾಗೆ ಜನಾಕರ್ಷಣೆ, ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಜನಾಕರ್ಷಣೆಗಾಗಿ ಈ ಒಂದು ಯಂತ್ರವನ್ನು ನಾನು ಸ್ವತಃ ನನ್ನ ಕೈಯಿಂದಲೇ ರಚನೆ ಮಾಡಿ ಕೊಟ್ಟಿರ್ತೇನೆ. ಸಾವಿರಾರು ಜನ ಇದರ ಲಾಭವನ್ನು ಪಡೆದಿರ್ತಾರೆ. ಅಂತಹ ಅದ್ಭುತವಾದಂತಹ ಒಂದು ಯಂತ್ರ ರಚನೆ ಮಾಡೋದು ಹೇಗೆ ಎಂಬುದನ್ನು ನಾನು ನಿಮಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೇನೆ. ಇಂತಹ ಅದ್ಭುತವಾದ ಯಂತ್ರ ರಚನೆ ಮಾಡೋಂಥ ತಿಳಿಸ್ಕೊಟ್ಟಿರ್ತಕ್ಕಂತಹ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ಮಾಹಿತಿಯನ್ನು ನಿಮಗೆ ತಿಳಿದಿರ್ತಕ್ಕಂಥವರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ, ಅನೇಕರಿಗೆ ಇದರಿಂದ ಲಾಭವಾಗುತ್ತೆ. ಬಹಳ ಸರಳವಾಗಿರ್ತಕ್ಕಂತಹ ಯಂತ್ರ ರಚನೆ ಇದು. ಈ ಯಂತ್ರ ರಚನೆ ಮಾಡಲಿಕ್ಕೆ ನಮಗೆ ಶುದ್ಧ ತುಪ್ಪ, ಹಸುವಿನ ತುಪ್ಪ, ಮನೆಯಲ್ಲೇ ಮಾಡಿದರೆ ಇನ್ನೂ ಉತ್ತಮ. ಹಸುವಿನ ತುಪ್ಪ, ಸ್ವಲ್ಪ ಮಟ್ಟಿಗೆ ಗಂಧ, ಹಾಗೆ ಒಂದು ಬಿಳಿಯ ಹಾಳೆ, ಈ ರೀತಿ ತಾಯ್ತಗಳು ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ ಗ್ರಂಥಿಗೆ ಅಂಗಡಿಗಳು ಅಥವಾ ಪೂಜಾ ಸ್ಟೋರಲ್ಲೂ ಸಿಗುತ್ತೆ. ಕೆಂಪುದು ಸ್ವಲ್ಪ ದಾರ, ಕೆಂಪುದಾದರೂ ಬಳಸಬಹುದು ಅಥವಾ ಹಳದಿ ಬಣ್ಣದ್ದಾದರೂ ಸರಿ ಧರಿಸಬಹುದು. ಯಂತ್ರ ರಚನೆ ಮಾಡಬೇಕಾದ್ರೆ ಶುದ್ಧವಾಗಿರ್ತಕ್ಕಂತಹ ಹಸುವಿನ ತುಪ್ಪದಲ್ಲಿ ಸಿಂಧೂರ ಅಥವಾ ಗಂಧವನ್ನು ಬೆರೆಸಬೇಕು. ಹೇಗೆ ಎಂಬುದನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಸಿಂಧೂರ ಅಥವಾ ಗಂಧವನ್ನು ತುಪ್ಪದಲ್ಲಿ ಬೆರೆಸಬೇಕು. ಭಾಳಷ್ಟು ಜನ ಅನೇಕ ದಿನಗಳಿಂದ ಕೇಳ್ತಿರ್ತಕ್ಕಂತಹ ವಿಚಾರ, ಗುರುಗಳೇ ಧನಾಕರ್ಷಣೆ ಆಗಲಿಕ್ಕೆ ಯಾವುದಾದ್ರೂ ಒಂದು ಕಡ್ಡಿಯನ್ನು ಬೆಳೆಸಿ, ಯಾವುದೇ ರೀತಿ ಕಡ್ಡಿ ಆದರೂ ತೊಂದರೆ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಹಣಕಾಸಿನಲ್ಲಿ ಏಳಿಗೆ ಕಾಣ್ತಾ ಇಲ್ಲ, ಅದ್ಭುತವಾಗಿ ಫಲ ಕೊಡ್ತಕ್ಕಂತಹ ಯಾವುದಾದ್ರೂ ಒಂದು ವಿಧಾನ ತಿಳಿಸಿ ಅಂತ ಅನೇಕರು ನೇರವಾಗಿ ಬಂದು ಭೇಟಿ ಮಾಡಿರ್ತಾರೆ ಅಥವಾ ಫೋನ್ ಕರೆ ಮಾಡಿ ವಿಚಾರಣೆ ಮಾಡಿರ್ತಾರೆ. ಈ ರೀತಿ ತುಪ್ಪದಲ್ಲಿ ಬೆರೆಸಿರ್ತಕ್ಕಂತಹ ಇದರಿಂದ ಒಂದು ಯಂತ್ರವನ್ನು ರಚನೆ ಮಾಡಬೇಕು. ಈ ಯಂತ್ರವನ್ನು ತಾವು ಬಿಳಿ ಹಾಳೆ ಮೇಲೂ ರಚನೆ ಮಾಡಬಹುದು, ಅಥವಾ ನೀವು ಈ ರೀತಿ ತಾಯತಗಳನ್ನು ತೆಗೆದುಕೊಳ್ಳೋದಕ್ಕೆ ಪೂಜಾ ಸ್ಟೋರ್ಗೆ ಏನನ್ನ ಭೇಟಿ ಕೊಟ್ಟರೆ ಅಲ್ಲಿ ಭೋಜಪತ್ರೆ ಅಂತ ಕೇಳಿ, ಭೋಜಪತ್ರೆ ಮೇಲೂ ಸಹ ಯಂತ್ರವನ್ನು ರಚನೆ ಮಾಡಬಹುದು. ಭೋಜಪತ್ರೆ ಲಭ್ಯವಿಲ್ಲ, ಬಿಳಿ ಹಾಳೆ ಮೇಲೂ ಸಹ ಯಂತ್ರವನ್ನು ರಚನೆ ಮಾಡಬೇಕು. ಮೊದಲಿಗೆ ಬಿಳಿ ಹಾಳೆಯಲ್ಲಿ ನಾವೀಗ ಯಂತ್ರ ರಚನೆ ಮಾಡೋದನ್ನು ತೋರಿಸಿಕೊಡ್ತೀನಿ. ತುಂಬ ಸರಳವಾಗಿರ್ತಕ್ಕಂಥದ್ದು ನೋಡಿ, ಯಾರ ಸಹಾಯವೂ ಇಲ್ಲ, ನೀವು ಸ್ವತಃ ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನಾನು ಆಗಲೇ ಹೇಳಿದ್ದೇನೆ, ಮಂಗಳವಾರ ಮತ್ತು ಶುಕ್ರವಾರದ ದಿನ ಈ ಒಂದು ಯಂತ್ರವನ್ನು ರಚನೆ ಮಾಡಬಹುದು. ಬಿಳಿ ಹಾಳೆಯಲ್ಲಿ ಯಂತ್ರ ರಚನೆ ಮಾಡಿದಾಗ ಏನಾಗುತ್ತೆ ಅಂದರೆ, ಸ್ವಲ್ಪ ಸಮಯ ಇದನ್ನು ಆರಲಿಕ್ಕೆ ಬಿಡಬೇಕಾಗ್ತದೆ, ಸ್ವಲ್ಪ ಡ್ರೈ ಆಗಬೇಕು. ಯಾಕಂದರೆ ನಾವು ಈ ರೀತಿ ಲಿಕ್ವಿಡ್ ತುಪ್ಪದಲ್ಲಿ ಬೆರೆಸಿರ್ತಕ್ಕಂಥ ಚಂದನ ಅಥವಾ ಗಂಧ, ಸಿಂಧೂರ ಇವನ್ನು ಬಳಸಬಹುದು.
ಈಗ ನಾವು ಯಂತ್ರವನ್ನು ಈ ರೀತಿ ಒಂದು ರಚನೆ ಮಾಡಬೇಕಾಗಿರುತ್ತೆ. ಬಿಳಿ ಹಾಳೆಯಲ್ಲಿ ಬರೀಬಹುದು ಅಥವಾ ಭೋಜಪತ್ರೆಯಲ್ಲೂ ಸಹ ಯಂತ್ರವನ್ನು ಬರೀಬಹುದು. ಅನೇಕರು ಬಹಳಷ್ಟು ಸಂಖ್ಯೆಯಲ್ಲಿ ನನ್ನಿಂದ ಈ ಯಂತ್ರವನ್ನು ತರಿಸ್ಕೊಂಡಿದ್ದಾರೆ. ಸಾಕಷ್ಟು ಜನ ಇದರ ಲಾಭವನ್ನು ಪಡೆದಿರ್ತಾರೆ. ಅದರಲ್ಲಿ ಹೆಚ್ಚಾಗಿ ಈ ಫೀಲ್ಡ್ ವರ್ಕ್ ಮಾಡ್ತಕ್ಕಂಥವ್ರು ಇರ್ತಾರೆ. ಅಂದರೆ ಇವರು ಒಂದು ಶಾಪ್ ಥರ ಇರಲ್ಲ, ಹೊರಗಡೆ ಹೋಗಿ ಗ್ರಾಹಕರನ್ನ ಹಿಡಿತಾ ಇರ್ತಾರೆ, ಫೀಲ್ಡ್ ವರ್ಕ್. ಈ ಜನಾಕರ್ಷಣೆ ಆಗಬೇಕು ಅಂದರೆ ಈ ಫೀಲ್ಡ್ ವರ್ಕ್ ಮಾಡ್ತಕ್ಕಂಥವ್ರಿಗೆ ಇದು ಅದ್ಭುತವಾದಂತಹ ಒಂದು ಲಾಭವನ್ನು ಕೊಡ್ತದೆ. ನಾನು ಈಗ ಬರಿತಾ ಇರ್ತಕ್ಕಂತಹ ಯಂತ್ರ ಏನಿದೆ ಇದನ್ನು ಗಮನವಿಟ್ಟು ನೋಡಿ, ನಿಮಗೆ ಅರ್ಥವಾಗಬೇಕು ನೀಟಾಗಿ. ನಾನು ಏನು ಹೇಳ್ತಾ ಇದ್ದೇನೆ ಅಥವಾ ಏನು ಮಾಡ್ತಾ ಇದ್ದೇನೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಬೇಕು. ಅನೇಕರು ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡಿ ಕೇಳಿರ್ತಕ್ಕಂತಹ ಏನು ಹೇಳ್ಬಹುದು, ತುಂಬ ಬೇಡಿಕೆ ಇಟ್ಟಿದ್ದರು, ಗುರುಗಳೇ ಈ ರೀತಿ ಒಂದು ಯಂತ್ರ ರಚನೆ ಮಾಡೋದನ್ನು ತೋರಿಸ್ಕೊಡಿ ಅಂತ. ನೋಡಿ, ಈಗ ನಾವು ಅಡ್ಡ ಸಾಲಿನಲ್ಲೂ ಮತ್ತು ಉದ್ದ ಸಾಲಿನಲ್ಲೂ ಮೂರು ಮೂರು ಮನೆಗಳು ಬರುವ ರೀತಿ ನಾವು ಚೌಕಾಕಾರಗಳು ಕಾಣ್ತಾ ಇದೆ ಅಂತ ಭಾವಿಸ್ತಾ ಇದ್ದೇನೆ ನಾನು. ತೊಂದರೆ ಇಲ್ಲ, ನಾನು ಇದಾದಮೇಲೆ ನಿಮಗೆ ಕಾಣುವ ರೀತಿಯಲ್ಲೂ ಸಹ ಬರೆದು ತೋರಿಸ್ತೇನೆ. ಈಗ ಅರ್ಥವಾಗಿದೆ ಅಲ್ಲ? ಎಡದಿಂದ ಬಲಬದಿಗೆ ಮೂರು ಮನೆಗಳು, ಮೇಲಿಂದ ಕೆಳಬದಿಗೆ ಮೂರು ಮನೆಗಳು ಬರುವಂತಹ ರೀತಿಯಲ್ಲಿ ನಾವಿಲ್ಲಿ ಯಂತ್ರವನ್ನು ರಚನೆ ಮಾಡಬೇಕು. ಈಗ ಈ 9 ಮನೆಗಳಲ್ಲೂ ಕೆಲವೊಂದು ದೈವಿಕ ಸಂಖ್ಯೆಗಳನ್ನು ಬರೀಬೇಕಾಗಿರ್ತದೆ. ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ಕಾಣಿಸ್ತಾ ಇಲ್ಲ ಅಂತಂದರೆ ನೀವಿಲ್ಲಿ ಅರ್ಥ ಮಾಡಿಕೊಳ್ಳಿ. ಮೊದಲನೇ ಮನೆಯಲ್ಲಿ 9, ಎರಡನೇ ಮನೆಯಲ್ಲಿ 6, ಮೂರನೇ ಮನೆಯಲ್ಲಿ 5 ಎಂಬ ಸಂಖ್ಯೆಗಳನ್ನ ಬರೀಬೇಕು. ನಿಮಗೆ ಮತ್ತೆ ನಿಮಗೆ ಕಾಣುವ ರೀತಿ ತೋರಿಸ್ಕೊಡ್ತೇನೆ. 9, 6, 5. ಎರಡನೇ ಸಾಲಿನಲ್ಲಿ 7, 11 ಹಾಗೆ 8 ಎಂಬ ಸಂಖ್ಯೆಗಳನ್ನ ಬರೀಬೇಕು. ನಂತರ ಕೊನೆಯ ಸಾಲಿನಲ್ಲಿ 19, ಕೊನೆಯ ಸಾಲಿನಲ್ಲಿ 19 ಆಯ್ತಲ್ವ, ಮತ್ತು 5, ನಂತರ 7 ಎಂಬ ಸಂಖ್ಯೆಯನ್ನು ಬರೀಬೇಕು. ಈಗ ಇದು ಸ್ವಲ್ಪ ಮಟ್ಟಿಗೆ ಡ್ರೈ ಆಗಬೇಕು. ನಾನು ನಿಮಗೆ ಸಂಖ್ಯೆಗಳು ಕಾಣಲಿ ಅಂತ ಹೇಳಿ ಬಿಳಿ ಹಾಳೆ ಮೇಲೆ ಬರೆದಿಟ್ಟಿದ್ದೇನೆ. 9, 6, 5 ಮೊದಲನೇ ಸಾಲಿನಲ್ಲಿ, ಎರಡನೇ ಸಾಲಿನಲ್ಲಿ 7, 11, 8, ಮೂರನೇ ಸಾಲಿನಲ್ಲಿ ಅಂದರೆ ಕೊನೆಯ ಸಾಲಿನಲ್ಲಿ 19, 5, 7 ಎಂಬ ಸಂಖ್ಯೆಯನ್ನು ಬರೆದಿಟ್ಕೊಳ್ಬೇಕು.
ಭೋಜಪತ್ರೆಯಲ್ಲಾಗಲಿ ಅಥವಾ ಬಿಳಿ ಹಾಳೆಯಲ್ಲಾಗಲಿ ಈ ರೀತಿ ಸಂಖ್ಯೆಗಳನ್ನು, ಅಂದರೆ ಕೆಲವೊಂದು ದೈವಿಕ ಸಂಖ್ಯೆಗಳನ್ನು ನಾವು ಬರೆದಿಟ್ಕೊಳ್ಬೇಕು. ಇದಾದ ನಂತರ ಏನು ಮಾಡಬೇಕು ಅಂತಂದರೆ, ನಾನು ಆಗಲೇ ಹೇಳಿದೆ, ಈ ರೀತಿ ತಾಯತಗಳು ನಿಮಗೆ ಪೂಜಾ ಸ್ಟೋರ್ ಅಥವಾ ಗ್ರಂಥಿಗೆ ಅಂಗಡಿಗಳು ಸಿಗುತ್ತೆ. ಕೊಳ್ಳಲ್ಲಿ ಚಿಕ್ಕದಾಗಿರಬೇಕು ಅಂದರೆ ನೋಡಿ ಈ ರೀತಿ ಚಿಕ್ಕದ್ದು ಸಿಗುತ್ತೆ ಅಥವಾ ಸ್ವಲ್ಪ ದೊಡ್ಡ ಮಟ್ಟಿದ್ದು ಸಿಗುತ್ತೆ. ನೀವು ಬಿಳಿ ಹಾಳೆಯಲ್ಲಿ ಯಂತ್ರ ರಚನೆ ಮಾಡಿದರೆ ಚಿಕ್ಕದಾದರೂ ಸಾಕಾಗತ್ತೆ. ಒಂದು ವೇಳೆ ತಾವು ತಾಮ್ರದ ಹಾಳೆಯಲ್ಲಿ ಯಂತ್ರವನ್ನು ರಚನೆ ಮಾಡಿದರೆ ಅಥವಾ ಭೋಜಪತ್ರೆಯಲ್ಲಿ ಯಂತ್ರ ರಚನೆ ಮಾಡಿದರೆ ನೀವು ಈ ರೀತಿ ಸ್ವಲ್ಪ ದೊಡ್ಡದ ಸೈಜಲ್ಲಿರ್ತಕ್ಕಂತಹ ಯಂತ್ರವನ್ನು ತಗೊಳ್ಳಿ. ನಾವಿಲ್ಲಿ ಬಿಳಿ ಹಾಳೆಯಲ್ಲಿ ರಚನೆ ಮಾಡಿದ್ದೇವೆ. ಇದರಲ್ಲಿ ಈ ಚಿಕ್ಕ ಸೈಜಲ್ಲಿರ್ತಕ್ಕಂಥದ್ದು ಆಗಬಹುದು ಅಥವಾ ಇದು ಸಹ ಆಗಬಹುದು. ಬಿಳಿ ಹಾಳೆಯಲ್ಲಿ ರಚನೆ ಮಾಡದೆ ನೀವು ತಾಮ್ರದ ಹಾಳೆ ಅಥವಾ ಭೋಜಪತ್ರೆಯಲ್ಲಿ ರಚನೆ ಮಾಡಿದರೆ ಈ ರೀತಿ ಸ್ವಲ್ಪ ದೊಡ್ಡ ಸೈಜಲ್ಲಿ ತೆಗೆದುಕೊಳ್ಳಿ. ನಾವೇನು ಮಾಡಬೇಕಂದ್ರೆ ಈಗ ಈ ಥರ ಇರ್ತಕ್ಕಂತಹ ಈ ಯಂತ್ರದಲ್ಲಿ ನಾವು ಬರೆದಿರ್ತಕ್ಕಂತಹ ಈ ಲಕ್ಷ್ಮೀ ಕುಬೇರ ಯಂತ್ರ ಏನಿದೆ ಇದನ್ನು ಸಹ ನಾವು ಇದರಲ್ಲಿ ಫಿಲ್ ಮಾಡಬೇಕಾಗಿರ್ತದೆ. ಅನೇಕರು ಗುರುಗಳೇ ಬಹಳಷ್ಟು ಪ್ರಯತ್ನ ಪಟ್ಟಿದ್ದೇನೆ, ಜೀವನದಲ್ಲಿ ಬಹಳಷ್ಟು ನೊಂದಿದ್ದೇನೆ, ಏನೇ ಪ್ರಯತ್ನ ಪಟ್ಟರೂ ಸಹ ನಾವು ಹಣಕಾಸಿನ ಸ್ಥಿತಿಯಲ್ಲಿ ಏಳಿಗೆ ಎಂಬುದು ಕಾಣ್ತಾ ಇಲ್ಲ ಅಂತ ಅನೇಕರು ಹೇಳ್ತಾ ಇರ್ತಾರೆ. ಈಗ ನಾವು ಬರೆದಿರ್ತಕ್ಕಂತಹ ಇದನ್ನು ಈ ಯಂತ್ರದಲ್ಲಿ ನಾವೀಗ ಫಿಲ್ ಮಾಡಬೇಕು. ಸಂಪೂರ್ಣವಾಗಿ ಇದು ಇದರಲ್ಲಿ ಫಿಲ್ ಆಗಬೇಕು. ಈ ರೀತಿ ನಾನು ತೋರಿಸ್ತೇನೆ. ಈ ರೀತಿ ಏನು ಮಾಡಬೇಕು, ಫುಲ್ಲು ಇದು ಒಳಗಡೆ ಹೋಗೋ ರೀತಿ ಮಾಡಬೇಕು. ಇಷ್ಟೇ, ಸಂಪೂರ್ಣವಾಗಿ ಇದು ಯಂತ್ರದಲ್ಲಿ ಸೇರಬೇಕು. ಹೀಗೆ ಇದಾದ ನಂತರ ನಾವು ಇದ್ರ ಕ್ಯಾಪನ್ನು ಈಗ ಇದಕ್ಕೆ ಹಾಕ್ಬಿಡೋಣ. ನಂತರ ಒಂದು ದಾರವನ್ನು ತೆಗೆದುಕೊಳ್ಳಿ, ಕೆಂಪು ಬಣ್ಣದ್ದಾದರೂ ಸರಿ, ಹಳದಿ ಬಣ್ಣದಾದರೂ ಸರಿ, ಇದನ್ನು ಈ ಯಂತ್ರದಲ್ಲಿ ಸೇರಿಸ್ಕೊಳ್ಬೇಕು. ಬಹಳ ಸುಲಭವಾಗಿರ್ತಕ್ಕಂಥದ್ದು. ಇವೆಲ್ಲವೂ ನೀವು ನಿಮ್ಮ ಕೈಯಿಂದಲೇ ಮಾಡ್ತಕ್ಕಂತಹ ಕೆಲವೊಂದು ಸರಳ ಉಪಾಯಗಳು. ದಾರ ಇಲ್ಲಿ ಕೆಂಪದಾದರೂ ಬಳಸಬಹುದು, ಹಳದಿ ಬಣ್ಣದಾದರೂ ಧರಿಸಬಹುದು. ಇದನ್ನು ಧರಿಸಿ ತಾವು ಈ ಯಂತ್ರ ನಿಮ್ಮಲ್ಲಿದ್ದರೆ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಫೀಲ್ಡ್ ವರ್ಕ್ ಮಾಡೋದಾಗಿದ್ದರೆ ಅನೇಕ ಕೆಲವೊಂದು ಗ್ರಾಹಕರ ಹತ್ರ ಮಾತಾಡ್ತಿರ್ತೀರಿ. ಯಂತ್ರ ಧರಿಸಿ ನೀವು ಯಾವುದೇ ವ್ಯಾಪಾರ ಕ್ಷೇತ್ರದಲ್ಲಿ ನಿಮಗೆ ಬರ್ತಕ್ಕಂತಹ ಕ್ಲೈಂಟ್ಸ್ ಹತ್ರ ನೀವು ಮಾತಾಡುವಾಗ ನಿಮ್ಮ ಮಾತುಗಳಲ್ಲಿ ಎದುರು ವ್ಯಕ್ತಿಗೆ ಭರವಸೆ ಇರ್ತದೆ. ಜನಾಕರ್ಷಣೆ, ಇದನ್ನೇ ನಾವು ಜನಾಕರ್ಷಣೆ ಅಂತ ಹೇಳ್ತೇವೆ. ನಿಮ್ಮೊಂದಿಗೆ ಆ ವ್ಯಕ್ತಿ ವ್ಯವಹರಿಸಲು ಸಿದ್ಧನಾಗ್ತಾನೆ.
ಆರ್ಥಿಕವಾಗಿ ಹಿಂದುಳಿತಿರ್ತಕ್ಕಂಥವ್ರು ಬಹಳಷ್ಟು ಜನ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಿಸ್ತಾ ಇರ್ತಾರೆ. ಕುಬೇರ ಲಕ್ಷ್ಮಿ ಯಂತ್ರ, ಎಲ್ಲಿ ಯಂತ್ರ ಇರ್ತದೋ ಅಲ್ಲಿ ಲಕ್ಷ್ಮಿ ಇರ್ತಾಳೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ, ಪ್ರತಿಯೊಬ್ಬರೂ ಪ್ರಯತ್ನ ಮಾಡಿ. ಯಾವುದೇ ಸಮಯದಲ್ಲಾದರೂ ಧರಿಸಬಹುದು. ಮಂಗಳವಾರ ಮತ್ತು ಶುಕ್ರವಾರ ದಿನ ಈ ಒಂದು ಯಂತ್ರವನ್ನು ರಚನೆ ಮಾಡಿಕೊಳ್ಬಹುದು. ತುಂಬ ಸರಳವಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತದೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.